ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದವರು ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಸೊ ಏನು ಹೇಳಿದ್ರೆ, ಏನು ಡಿಮಾಂಡ್ ಇದೆ, ಇದನ್ನ ಹೇಳಲಿಕ್ಕಿಂತ ಮುಂಚೆ ಯಾರೆಲ್ಲ for the very first time ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನೋಡಿ, ಯಾರಿಗೆ ಅಡ್ರೆಸ್ ಮಾಡಿದ್ರೆ ಅಂದ್ರೆ ಸನ್ಮಾನ್ಯ ಶ್ರೀಮತಿ ರಶ್ಮಿ ವಿ ಮಹೇಶ್ ರವರು, ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ, ಕರ್ನಾಟಕ ಸರ್ಕಾರ, ಬ್ಯಾಂಗ್ಳೂರು ಅಂತ ಇದೆ. ಸೊ ಏನ್ ಸಬ್ಜೆಕ್ಟ್ ಕೋಟ್ ಮಾಡಿದ್ರೆ ಅಂತ ನೋಡಿ, ಇದು ಯಾವುದೋ ಹಳೇದು ಕಾಪಿ ಅಲ್ಲ ಇದು. ನೋಡಿ, ಮೂರನೇ ತಾರೀಕಲ್ಲಿ ಅವ್ರು ಬರ್ದಿದ್ದಂತೆ ಕಾಪಿ ಅದು. ಸೊ ಬಹಳ ಫೇವರ್ ಆಗಿ ಬರ್ದಿದ್ದಾರೆ. ನಾನು ಹೇಳ್ತೀನಿ ಏನಂತ ಅದು. ನೋಡಿ, ಮೊದಲು ಸಬ್ಜೆಕ್ಟ್ ಅಬ್ಸರ್ವ್ ಮಾಡೋಣ. ಈಗ ಎರಡ್ ಸಾವಿರದ ಇಪ್ಪತ್ತೈದರ ಮೇ ತಿಂಗಳೊಳಗಾಗಿ ಐವತ್ತು ಸಾವಿರಕ್ಕೂ ಹೆಚ್ಚು ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳಲು ಆದೇಶವನ್ನು ಹೊರಡಿಸಿರುವ ಕುರಿತು ಅಂತ ಇದೆ. ಈಗ ಈಗ ತುಂಬಾ ಜನ ಕೇಳ್ಬೋದು, ಇವ್ರು ಹೀಗೆ ಮಾಡಿದ್ರೆ ಟೀಚರ್ ರಿಕ್ರೂಟ್ಮೆಂಟ್ ಹೇಗೆ ಮಾಡ್ತಾರೆ, ಹಾಗೆ ಹೇಗೆ ಅಂತ. ಬಟ್ ಏನಾಗುತ್ತೆ, ಕಾಲ ಕಾಲಕ್ಕೆ ಟೀಚರ್ ರಿಕ್ರೂಟ್ಮೆಂಟ್ ಯಾವಾಗ ನಡೆಯಲ್ವೋ ಅವಾಗ ಏನಾಗುತ್ತೆ, ಸೊ ಗೆಸ್ಟ್ ಟೀಚರ್ಸ್ ಮೊರೆ ಹೋಗ್ಲೇಬೇಕಾಗುತ್ತೆ. ಸೊ ಅದು ಮಾಡಿಲ್ಲ ಅಂದಾಗ ಏನಾಗುತ್ತೆ, ಸೊ ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಅವರ ಒಂದು ಶಿಕ್ಷಣವೇ ಕುಂಠಿತವಾಗುತ್ತೆ. ಕ್ವಾಲಿಟಿ ಎಜುಕೇಷನ್ ಎಲ್ಲೂ ಪ್ರೊವೈಡ್ ಮಾಡೋಕ್ಕಾಗಲ್ಲ. ಸೊ ಎಷ್ಟು ಮಂಜೂರಾಗಬೇಕು, ಯಾವುದೇ ಕಾರಣಕ್ಕೂ ಮಂಜೂರಾಗಿರ್ತಕ್ಕಂಥ ಎಲ್ಲ ಹುದ್ದೆಗಳನ್ನಂತೂ ಸ್ಟೇಟ್ ಗೌರ್ಮೆಂಟ್ ಭರ್ತಿ ಮಾಡಲ್ಲ, ಅದೆಲ್ಲ ನಿಮಗೆ ಗೊತ್ತೇ ಇದೆ. ಸೊ ಕಾಲದಿಂದ ಇದುವರೆಗೂ ಏನೆಲ್ಲ ರಿಕ್ರೂಟ್ಮೆಂಟ್ ಆಗಿದೆ ಅವೆಲ್ಲವನ್ನ ರೇಷಿಯೋ ನೋಡ್ಬಿಟ್ರೆ, ಹಾಗಾಗಿ ಅಟ್ಲೀಸ್ಟ್ ಇವರಿಗೆ ನೀವು ಅವಕಾಶವನ್ನ ಕೊಡಬೇಕು ಅಂತ ಅನ್ಕೊಂಡಾಗ ತುಂಬಾ ಡಿಲೇ ಮಾಡಬೇಡಿ ನೋಟಿಫಿಕೇಶನ್ ಮಾಡೋದನ್ನ. ಮೇ ತಿಂಗಳಲ್ಲೇ ಮಾಡ್ಬಿಟ್ರೆ ಅಂದ್ರೆ ಮೇ ಎಂಡ್, ಈ ಮಂತ್ ಎಂಡ್ ಆಗೋದ್ರೊಳಗಡೆ ಮಾಡ್ಬಿಟ್ಟಾಗ ಏನಾಗುತ್ತೆ, ಸೊ ಯಾವಾಗ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗುತ್ತೋ ಸೊ ಆ ಫಸ್ಟ್ ಡೇ ಇಂದನೂ ಅವ್ರಿಗೆ ಅವಕಾಶ ಸಿಗುತ್ತೆ. ಸೊ ಮಕ್ಕಳಿಗೆ ಏನೆಲ್ಲ ಆಕ್ಟಿವಿಟೀಸ್ನ ಸ್ಟಾರ್ಟ್ ಮಾಡಬೇಕು ಆ ಎಲ್ಲ ಆಕ್ಟಿವಿಟೀಸನ್ನ ಟೆಸ್ಟನ್ನು ಸ್ಟಾರ್ಟ್ ಮಾಡಲಿಕ್ಕೆ ಅವಕಾಶ ಆಗುತ್ತೆ ಅಂತ ಒಳ್ಳೆ ನಿರ್ಧಾರವನ್ನು ಮಾಡಿದ್ದಾರೆ. ಬಟ್ ಏನು ಮಾಡ್ಲಿಕ್ಕಾಗಲ್ಲ. ಸೊ ಮಿಕ್ಸರ್ ಆಫ್ ಒಪಿನಿಯನ್ಸ್ ಅಂತೂ ಬಂದೇ ಬರುತ್ತೆ. We respect all the opinions. So ಇದು ಸಬ್ಜೆಕ್ಟು ಎರಡ್ ಸಾವಿರದ ಇಪ್ಪತ್ತೈದರ ಮೇ ತಿಂಗಳ ಒಳಗಾಗಿ ಐವತ್ತು ಸಾವಿರಕ್ಕೂ ಹೆಚ್ಚು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಿಕ್ಕೆ ಆದೇಶವನ್ನು ಹೊರಡಿಸಿ ಅಂತ. ನೋಡೋಣ ಸಬ್ಜೆಕ್ಟ್, ಈಗ ವಿಷಯಕ್ಕೆ ಸಕ್ಕನ್ ತಕ್ಕಂಥ ಒಂದು ವಿಷಯಗಳೇನಿದೆ ಅಂತ. ಮೇಲಿನ ವಿಷಯದ ಅನ್ವಯ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ರಾಜ್ಯಾದ್ಯಂತ ಎರಡ್ ಸಾವಿರದ ಇಪ್ಪತ್ತೈದರ ಮೇ ಇಪ್ಪತ್ತೊಂಬತ್ತರಿಂದ ಶಾಲೆಗಳು ಆರಂಭಗೊಳ್ಳಲಿದ್ದು, ಐವತ್ತು ಸಾವಿರಕ್ಕೂ ಹೆಚ್ಚು ಶಿಕ್ಷಕರ ಅವಶ್ಯಕತೆ ಇದ್ದು, ಮೇ ತಿಂಗಳ ಒಳಗಾಗಿಯೇ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳಲು ಆರ್ಥಿಕ ಇಲಾಖೆ ಅನುಮೋದನೆಯನ್ನು ಪಡೆದು ಆದೇಶವನ್ನು ಹೊರಡಿಸಿ ಹೊರಡಿಸಿ ಕಳೆದ ವರ್ಷದಂತೆ ಈ ವರ್ಷವೂ ಕೂಡ ಶಾಲೆ ಆರಂಭವಾಗುವ ದಿನವೇ ಅತಿಥಿ ಶಿಕ್ಷಕರು ಶಾಲೆಯಲ್ಲಿ ಹಾಜರಿರುವಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಬಹಳ ಸ್ವಾಗತ ಮಾಡಬೇಕಾಗಿರ್ತಕ್ಕಂಥ ವಿಚಾರ ಇದು. ಹಾಗಾಗಿ ಕೆಲವು ಸಲ ಏನಾಗ್ಬಿಡುತ್ತೆ, ಜೂನ್ ಮಂತ್ ಕಂಪ್ಲೀಟ್ ಆದಮೇಲೆ ಅಥವಾ ಜುಲೈನಲ್ಲಿ, ಕೆಲವೊಂದು ಸಲ ಆಗಸ್ಟಲ್ಲಿ ನೋಟಿಫಿಕೇಶನ್ ಮಾಡಿದರು, ಅವಾಗ ಇಡೀ ಎರಡು ಮೂರು ಎರಡು ಮೂರು ತಿಂಗಳೆಲ್ಲ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗಿ ಹೋಗ್ಬಿಟ್ಟಿರುತ್ತೆ. ತುಂಬ ವರ್ಕ್ ಲೋಡ್ ಜಾಸ್ತಿ ಇರುತ್ತೆ. ಇವಾಗಂತೂ ಇಲಾಖೆಯ ಕಾರ್ಯಕ್ರಮಗಳನ್ನು, ಇಲಾಖೆಯ ಕೆಲಸ ಕಾರ್ಯಗಳನ್ನು ಮಾಡಲೇಬೇಕು ಅಂತ ಹೇಳ್ತಾರೆ ಈಗ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ. ಹಾಗಾಗಿ ತುಂಬ ಕಷ್ಟ ಈಗ ಎಲ್ಲ ಕೆಲಸವನ್ನು. ಗ್ರಾಮೀಣ ಭಾಗದ ಶಾಲೆಗಳು ಅಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ಶಿಕ್ಷಕರ ಕೊರತೆ ಅಂತೂ ಎದ್ದು ಕಾಣ್ತಾ ಇರ್ತಿದೆ. ಒಬ್ಬರೇ ಇರ್ತಾರೆ, ಸಮ್ಟೈಮ್ಸ್ ಇಬ್ಬರು ಇರ್ತಾರೆ, ಕೆಲವೊಂದು ಸಲ ಮೂರು ಜನ ಇರ್ತಾರೆ. ಇನ್ನು ಅವರಿಗೆಲ್ಲ ಅಲ್ಲಿ ಮೂರು ಜನ ಇಬ್ಬರು ಅಂತಿದ್ದಾಗ ಒಬ್ಬರು ಏನಾದರೂ ಸೊ ಮುಖ್ಯ ಶಿಕ್ಷಕರಾಗಿ ಚಾರ್ಜನ್ನು ತಗೊಂಡಾಗ ಅಥವಾ ಆ ಜವಾಬ್ದಾರಿಯನ್ನು ವಹಿಸ್ಕೊಂಡಾಗ ಏನಾಗುತ್ತೆ, ಅವ್ರಿಗೆ ಆದಂಥ ಕೆಲವೊಂದು ಮೀಟಿಂಗ್ಸು, ಅದು ಇದು ಸರ್ಕ್ಯುಲರ್ಸು ಇವೆಲ್ಲ ಬರ್ತಾ ಇರುತ್ತೆ.
ಕಾಲ ಕಾಲಕ್ಕೆ ಅವೆಲ್ಲವನ್ನ ಮಾಡಬೇಕಾಗಿರುತ್ತೆ. ಸೊ ಅಂಥ ಟೈಮಲ್ಲಿ ಇರುವಂಥ ಟೀಚರ್ಸ್ಗೆ ಪಾಠ ಪ್ರವಚನವನ್ನು ಮಾಡ್ಲಿಕ್ಕಾಗಲ್ಲ, ಶಿಕ್ಷಕರ ಕೊರತೆ ಎದ್ದು ಕಾಣ್ತಾ ಇರ್ತದೆ. ಹಾಗಾಗಿ ಇವೆಲ್ಲವನ್ನ ಮನಗಂಡು ಈಗ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದವರು ಮೇ ತಿಂಗಳ ಒಳಗಾಗಿ ನೋಟಿಫಿಕೇಶನ್ ಮಾಡಿ, ಅವಾಗ ಏನಾಗುತ್ತೆ, ಮೇ ಇಪ್ಪತ್ತೊಂಬತ್ತರಿಂದಾನೇ ಅತಿಥಿ ಶಿಕ್ಷಕರನ್ನ ಆಯಾ ಶಾಲೆಗೆ ಅವರನ್ನ ಕಳಿಸ್ಲಿಕ್ಕೆ, ಅಂದ್ರೆ ಮಕ್ಕಳಿಗೆ ಯಾವುದೇ ರೀತಿಯ ಶೈಕ್ಷಣಿಕ ಗುಣಮಟ್ಟ ಕುಂಠಿತವಾಗೋದನ್ನ ತಡೆಗಟ್ಟಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ದಯಮಾಡಿ ಮೇ ತಿಂಗಳಲ್ಲಿ ನೋಟಿಫಿಕೇಶನ್ ಮಾಡಿ ಅಂತ ಸೊ ಇವರು ಒಂದು ಪತ್ರವನ್ನ ಪ್ರಧಾನ ಕಾರ್ಯದರ್ಶಿಗಳಾದ ನಾನು ಆರಂಭದಲ್ಲಿ ಹೇಳಿದೆ ಶ್ರೀಮತಿ ರಶ್ಮಿ ವಿ ಮಹೇಶ್ ಅಂತ ಅವರಿಗೆ ಅಡ್ರೆಸ್ ಮಾಡಿದ್ದಾರೆ. ಸೊ ನೋಡಬೇಕು, ಮ್ಯಾಕ್ಸಿಮಮ್ ಸಾಧ್ಯವಾದಷ್ಟು ಬೇಗ ಮಾಡಿಬಿಟ್ರೆ ಎಲ್ಲೋ ಒಂದು ಕಡೆ ಬೇಗ ಇವರಿಗೆ ಅವಕಾಶವನ್ನ ಕೊಟ್ಟಂಗೆ ಆಗುತ್ತೆ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.